ವಿದ್ಯಾರ್ಥಿಗಳೇ ಬನ್ನಿ, ಇನ್ನೊಂದು ಪ್ರಶ್ನೆಯನ್ನು ಈ ಥರ ಕೇಳೋ ಸಾಧ್ಯತೆ ಇದೆ. ಇಲ್ಲಿ ನಮಗೆ ಪ್ರಶ್ನೆ ಈ ರೀತಿ ಟ್ವಿಸ್ಟ್ ಮಾಡ್ಬೋದು. ಪರಿಧಿಯು ನೂರ ಎಪ್ಪತ್ತಾರು ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವೃತ್ತ ಚತುರ್ಥಕ ಭಾಗ ಅಂದರೆ ನಮಗೆ ಚಿತ್ರ ಈ ರೀತಿ ಇರುತ್ತೆ, ಚಿತ್ರದ ಮೂಲಕ ತೋರಿಸ್ತೇನೆ. ಒಂದು ವೃತ್ತ, ವೃತ್ತ ಚತುರ್ಥಕ ಅಂದರೆ ಓ ವೃತ್ತ ಕೇಂದ್ರ, ಇದು ಒಂದು ಚತುರ್ಥಕ ಭಾಗ O A O B. So ಇಲ್ಲಿ ಕೋನ ಎಷ್ಟು ಉಂಟಾಗುತ್ತೆ? ತೊಂಬತ್ತು ಡಿಗ್ರಿ ಉಂಟಾಗುತ್ತೆ. ವೃತ್ತ ಚತುರ್ಥಕ ಭಾಗ ಅಂದರೆ ನಾಲ್ಕು ಭಾಗಗಳಲ್ಲಿ ಇದು ಒಂದು ಭಾಗ. ಅಂದರೆ ತ್ರಿಜ್ಯಗಳಿಂದ ಆವೃತವಾದಂತಹ ಪ್ರದೇಶಕ್ಕೆ ನಾವು ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಆದ್ದರಿಂದ ಇಲ್ಲಿ ಕೋನ ಎಷ್ಟು ಉಂಟಾಗ್ತದೆ? ಕೋನ ತೊಂಬತ್ತು ಡಿಗ್ರಿ ಉಂಟಾಗುತ್ತೆ. ಅದೇ ರೀತಿ ಎ ಓ ಎ ಮತ್ತು ಓ ಬಿ ತ್ರಿಜ್ಯಗಳು ಒಂದೇ ರೀತಿ ಆಗಿರ್ತಾವ. ಇಲ್ಲಿ ಕೂಡ ನಾವು ವೃತ್ತ ಚತುರ್ಥಕ, ಇಲ್ಲಿ ನಮಗೆ ಪರಿಧಿ ಕೊಟ್ಟಿದ್ದಾರೆ ಎಷ್ಟು? One seventy six. ಪರಿಧಿ ಅಂದರೆ ವೃತ್ತದ ಪರಿಧಿ two pi r, C is equal to two pi r. So ನಮಗೆ ಇಲ್ಲಿ ವೃತ್ತದ ಪರಿಧಿ C is equal to two pi r ಎಷ್ಟು ಕೊಟ್ಟಿದ್ದಾರೆ? One seventy six, one seventy six two pi r. ಇದರಲ್ಲಿ ನಾವು ಆರ್ ಬೆಲೆಯನ್ನು ಕಂಡುಹಿಡಿಬೇಕು. So one seventy six is equal to two into twenty two by seven into r. So ಇಲ್ಲಿ ನೋಡಿ, one seventy six into seven ಈ ಕಡೆ ಬಂದರೆ ಇಂಟು ಆಗುತ್ತೆ. ಇಲ್ಲಿ ಎರಡು ಇಂಟು ಇಪ್ಪತ್ತೆರಡು is equal to r by ಎರಡು ಇಂಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಆಗುತ್ತೆ. ಇಲ್ಲಿ ಕ್ಯಾನ್ಸಲ್ ಮಾಡಿ, ಹನ್ನೊಂದೆರಡಲೆ ಇಪ್ಪತ್ತೆರಡು, ಹನ್ನೊಂದು ಒಂದಲೆ ಹನ್ನೊಂದು, ಆರು ಉಳಿತು, ಹನ್ನೊಂದು ಆರಲೆ ಅರವತ್ತಾರು. ಸೊ ಎರಡ ಒಂದಳೆ ಎರಡು, ಎರಡು ಎಂಟ್ಲೆ ಹದಿನಾರು. ಸೊ ಇಲ್ಲಿ ಕೂಡ ಎಷ್ಟು ಉಳಿತು? ಎಂಟು ಏಳಲೆ ಐವತ್ತಾರು, ಐವತ್ತಾರು ಬೈ ಎರಡು ಆ. ಇಲ್ಲಿ ಕೂಡ ಕ್ಯಾನ್ಸಲೇಷನ್ ನೋಡಿರಿ, ಎರಡ ಒಂದಳೆ ಎರಡು, ಎರಡು ಎರಡಲೆ ನಾಲ್ಕು, ಎರಡು ಎಂಟ್ಲೆ ಹದಿನಾರು. ಸೊ ನಮಗೆ ಆರು ಬೆಲೆ ಎಷ್ಟು ಬಂತು? ಇಪ್ಪತ್ತೆಂಟು ಸೆಂಟಿಮೀಟರ್. ಆರು ಬೆಲೆ ಎಷ್ಟು ಬಂತು ನಮಗೆ? ಇಪ್ಪತ್ತೆಂಟು ಸೆಂಟಿಮೀಟರ್. ಈಗ ನಾವೇನು ಮಾಡಬೇಕಾಗಿದೆ? ಈ ವೃತ್ತ ಭಾಗದ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಸೊ ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ ನಮಗೆ ಗೊತ್ತಿರಬೇಕು. ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ Is equal to pi r square by four. ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ pi r square by four. ಅಥವಾ ನೀವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಬಳಸಿ ಕೂಡ ನಾವು ಮಾಡ್ಬೋದು. ಆವಾಗ ಥೀಟಾ ವ್ಯಾಲ್ಯೂ ಏನಾಗುತ್ತೆ? ನೈಂಟಿ ಡಿಗ್ರಿ ಆಗುತ್ತೆ. ತ್ರಿಜ್ಯ ಎಷ್ಟಾಗುತ್ತೆ? Twenty eight. So ನಮಗೆ ತ್ರಿಜ್ಯ ಮತ್ತು ಕೋನ ಥೀಟಾ ಗೊತ್ತಿದೆಯಲ್ವಾ? ಆದ್ದರಿಂದ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಬಳಸಿಕೊಂಡು ಸಹಿತ ನಾವು ನಾವು ವಿಸ್ತೀರ್ಣವನ್ನು ಕಂಡುಹಿಡಿಬೋದು, ಅಥವಾ ವೃತ್ತ ಚತುರ್ಥಕ ಭಾಗದ ಸೂತ್ರವನ್ನು ಉಪಯೋಗಿಸಿಕೊಂಡು ಸಹಿತ ನಾವು ಕಂಡುಹಿಡಿಬೋದು. ಬರ್ರಿ, ಟ್ವೆಂಟಿ ಟೂ ಬೈ ಸೆವೆನ್ ಆದೇಶ ಮಾಡ್ತೀನಿ. ಆರ್ ಸ್ಕ್ವೇರ್ ಅಂದರೆ ಎಷ್ಟಿದೆ? ಟ್ವೆಂಟಿ ಏಯ್ಟ್ ಇದೆ. Twenty eight into twenty eight by four. ಈ ಬೈ ಫೋರ್ ಅನ್ನೋದು ಏನಾಗ್ತತೆ, ಇಲ್ಲಿ ನಾವು ಹೋಲ್ ಡಿವೈಡೆಡ್ ಬೈ ಹಾಕ್ಬೇಕಾಗತ್ತೆ ಇಲ್ಲಿ ಬೈ ಫೋರ್ ಈ ರೀತಿಯಲ್ಲಿ. ಆಗ ನೋಡ್ಕೊಳ್ಳಿ, ಕ್ಯಾನ್ಸಲೇಷನ್ ಮಾಡ್ತೀನಿ. ಏಳು ಒಂದ್ಲೆ ಏಳು ನಾಲ್ಕಳೆ ಇಪ್ಪತ್ತೆಂಟು. ನೆಕ್ಸ್ಟ್ ನಾಲ್ಕು ಒಂದ್ಲೆ ನಾಲ್ಕು ಏಳಲೆ ಇಪ್ಪತ್ತೆಂಟು. ಆವಾಗ ಇಪ್ಪತ್ತೆರಡು ಇಂಟು ನಾಲ್ಕು ಏಳಲೆ ಇಪ್ಪತ್ತೆಂಟು. ಸೊ ಇವೆರಡು ನಮಗೆ ಗುಣಿಸಿದ್ರೆ ಎಷ್ಟಾಗ್ತದೆ ಅಂದರೆ ಎಂಟೆರಡಲೆ ಹದಿನಾರು, ಎಂಟೆರಡಲೆ ಹದಿನಾರು ಒಂದು ಹದಿನೇಳು, ಎರಡೆರಡಲೆ ನಾಲ್ಕು, ಎರಡೆರಡಲೆ ನಾಲ್ಕು. ಸೊ ಆರು ಹನ್ನೊಂದು ಆರು, ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್. ಸೊ ವಿದ್ಯಾರ್ಥಿಗಳೇ, ಈ ರೀತಿಯಾದಂಥ ಪ್ರಶ್ನೆ ಕೇಳೋ ಸಾಧ್ಯತೆ ಮುಂಬರುವ ಎಸ್ ಎಲ್ ಸಿ ಪರೀಕ್ಷೆ ಒಂದಲ್ಲಿ ಕೇಳೋ ಸಾಧ್ಯತೆ ಇದೆ. ಆದ್ದರಿಂದ ಇಲ್ಲಿ ನಮಗೆ ಪರಿಧಿ ಎಷ್ಟೇ ಕೊಟ್ಟಿದ್ರೂ ಸಹಿತ ನಾವೇನು ಮಾಡಬೇಕು, ಇದೇ ಸೂತ್ರವನ್ನು ಬಳಸಿ ಪರಿಧಿಯ ನಾವು ಆರ್ ಬೆಲೆಯನ್ನು ಕಂಡುಹಿಡಿಬೇಕಾಗತ್ತೆ. ಇಲ್ಲಿ ನಾವು ವೃತ್ತ ಚತುರ್ಥಕ ಭಾಗ ಅಂದರೆ ತೀಟೆ ವ್ಯಾಲ್ಯೂ ಯಾವಾಗಲೂ ತೊಂಬತ್ತು ಡಿಗ್ರಿ ಇರುತ್ತೆ. ಆ ನಂತರ ಆರ್ ಗೊತ್ತಿದೆ ಅಲ್ವಾ, ನಾವು ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಹಾಕಿ ಆದರೂ ಕಂಡುಹಿಡಿಬೋದು, ಅಥವಾ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಹಾಕಿ ಆದರೂ ಕಂಡುಹಿಡಿಬೋದು. ವಿದ್ಯಾರ್ಥಿಗಳೇ, ಇನ್ನು ಈ ಥರ ಹೆಚ್ಚು ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿ ಸುಲಭವಾಗಿ ನೀವು ಎರಡು ಅಂಕಗಳನ್ನು ಗಳಿಸಿ ಈ ಪರೀಕ್ಷೆಯಲ್ಲಿ ಬರುವ ಸಾಧ್ಯತೆ ಇರೋದ್ರಿಂದ ಈ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೀನಿ. ಇನ್ನು ಏನಾದರೂ ಸಂದೇಹವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.